ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನಾವು ಯಾವ ಕೆಲಸಕ್ಕೋದರೂ ಶತ್ರುಗಳು ಇದ್ದೇ ಇರುತ್ತಾರೆ. ನಮ್ಮ ಕೆಲಸದಲ್ಲಾಗಬಹುದು ಅಥವಾ ನಮ್ಮ ಸಂಬಂಧಿಗಳಲ್ಲಾಗಬಹುದು ಅಥವಾ ನಮ್ಮ ಹೊರಗಿನ ಸಂಚಾರದಲ್ಲಾಗಬಹುದು. ಈಗ ಶತ್ರುಗಳಿಲ್ಲ ಎನ್ನುವವರು ಯಾರೂ ಇಲ್ಲ ಸ್ನೇಹಿತರೆ. ಶತ್ರುಗಳ ಕಾಟದಿಂದ ಬೇಸತ್ತವರು ಇದ್ದಾರೆ ಹಾಗೂ ಸತ್ತವರು ಇದ್ದಾರೆ. ಶತ್ರುಗಳನ್ನು ಮಟ್ಟ ಹಾಕಬೇಕಾ? ಹಾಗಾದರೆ ನಾನು ಹೇಳುವಂತಹ ಈ ರೆಮಿಡಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನಿಮ್ಮ ಶತ್ರುಗಳನ್ನು ಬೆರಳ ತುದಿಯಲ್ಲಿ ಕುಣಿಸಬಹುದು. ಈ ಕೆಲಸವನ್ನು ಮಾಡಿ ನೋಡಿದರೆ ನಿಮಗೆ ಅದರ ಫಲ ಖಂಡಿತ ಸಿಗುತ್ತದೆ. ಯಾವುದೇ ಕೆಲಸವನ್ನಾಗಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಅದರ ಪ್ರತಿಫಲವಾಗಿ ನಮಗೆ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ಮಾಡುವ ಮೊದಲೇ ಅನುಮಾನದಿಂದ ಯಾವ ಕೆಲಸವನ್ನಾದರೂ ಶುರು ಮಾಡಿದರೆ ಅದು ಅರ್ಧಕ್ಕೆ ನಿಲ್ಲುತ್ತದೆ. ಅದು ಪೂರ್ಣವಾಗಿ ಆದರೂ ಸಹ ಆ ಫಲ ಎಂದಿಗೂ ಕೊಡುವುದಿಲ್ಲ. ನಿಮ್ಮ ಶತ್ರುಗಳನ್ನು ಬೆರಳ ತುದಿಯಲ್ಲೇ ಕುಣಿಸಬೇಕೆ? ಈ ಚಿಕ್ಕ ರೆಮಿಡಿ ಮಾಡಿ ನೋಡಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಹಾಗೇನೆ ಈ ವಿಡಿಯೋಗೆ ಈಗಾಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಅಮ್ಮ ಎಂದು ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಒಂದು ಹೊತ್ತು ಊಟ ಇಲ್ಲದಿದ್ದರೂ ನೀರು ಕುಡಿದು ಮಲಗಿಬಿಡಬಹುದು, ಆದರೆ ಜೀವನದಲ್ಲಿ ಶತ್ರುಕಾಟ ಮಾತ್ರ ಇರಬಾರದು ಅಂತಾರೆ. ಕೆಲವೊಮ್ಮೆ ಶತ್ರುಗಳು ಯಾವ ರೀತಿ ತೊಂದರೆಯನ್ನು ಕೊಡುತ್ತಾರೆ ಅಂದರೆ ವ್ಯಕ್ತಿಗೆ ಜೀವನದಲ್ಲಿ ಬದುಕಬೇಕು ಅನ್ನೋ ಆಸೆಯನ್ನೇ ಕಳೆದುಕೊಳ್ಳಬೇಕು ಹಾಗೆ ಮಾಡ್ತಾರೆ. ಶತ್ರುಗಳು ಕೆಲವೊಮ್ಮೆ ಮನೆಯೊಳಗೂ ಇರುತ್ತಾರೆ, ಅಂದರೆ ಸಂಬಂಧಿಗಳಲ್ಲಿ ಇರುತ್ತಾರೆ, ಹಾಗೇನೆ ಹೊರಗೂ ಇರುತ್ತಾರೆ. ನಿಮ್ಮ ಜೊತೆ ನಗು ನಗುತ್ತಾ ಮಾತನಾಡುತ್ತಾ ಬೆನ್ನ ಹಿಂದೆ ಚೂರಿ ಹಾಕೋ ಕೆಲಸ ಮಾಡೋ ಹಿತಶತ್ರುಗಳು ಯಾವಾಗಲೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ಮಾನಸಿಕವಾಗಿ ತೊಂದರೆ ಕೊಡುತ್ತಾ ಇರುತ್ತಾರೆ. ನಾನು ಹೇಳುವ ಕೆಲವು ಸುಲಭ ತಂತ್ರಗಳನ್ನು ಪ್ರಯೋಗ ಮಾಡಿದರೆ ಶತ್ರುಗಳು ನಿಮ್ಮ ಜೀವನದಿಂದ ದೂರ ಹೋಗುತ್ತಾರೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ಕಾಟವನ್ನು ನೀಡೋದಿಲ್ಲ. ಈ ತಂತ್ರವನ್ನು ನೀವು ಅಮಾವಾಸ್ಯೆಯ ದಿವಸ ಬೆಳಗಿನ ಸಮಯದಲ್ಲಿ ಒಂಬತ್ತು ಗಂಟೆಗೆ ಮಾಡಬಹುದು ಅಥವಾ ರಾತ್ರಿಯ ಒಂಬತ್ತು ಗಂಟೆ ಸಮಯದಲ್ಲಿ ಮಾಡಬಹುದು. ಶತ್ರು ನಿಮಗೆ ತುಂಬ ಕಾಟ ಕೊಡುತ್ತಿದ್ದಾನೆ, ಅವನು ನಿಮ್ಮಿಂದ ದೂರವಾಗಬೇಕು ಅಂದರೆ ಹೀಗೆ ಮಾಡಿ. ಶತ್ರುನಾಶ ಅಂದರೆ ಒಬ್ಬ ವ್ಯಕ್ತಿಗೆ ಹಾನಿ ಮಾಡುವಂಥದ್ದಲ್ಲ, ಬದಲಾಗಿ ಅವನು ನಿಮಗೆ ತೊಂದರೆ ಕೊಡೋದನ್ನು ನಿಲ್ಲಿಸೋದು ಅಂತ ಅರ್ಥ.
ನಿಮ್ಮ ಅನ್ನ ತಿಂದು ನಿಮ್ಮ ಜೊತೆ ಇದ್ದು ನಿಮಗೆ ಮೋಸ ಮಾಡಿರುವ ಕೆಲವು ವ್ಯಕ್ತಿಗಳು ಕಾರಣಾಂತರಗಳಿಂದ ನಿಮಗೆ ತೊಂದರೆ ಕೊಡುತ್ತಿದ್ದಾರೆ. ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಬೇಕು ಅಂತ ಅಂದರೆ ಈ ತಂತ್ರವನ್ನು ತಪ್ಪದೆ ಮಾಡಿ. ಮೊದಲು ನೀವು ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು. ಎರಡು ಎಕ್ಕದ ಗಿಡದ ಎಲೆಗಳನ್ನು ತೆಗೆದುಕೊಳ್ಳಬೇಕು. ಹಾಗೇನೇ ಕರ್ಪೂರವನ್ನು ತಗೊಳ್ಳಿ. ಎಕ್ಕದ ಗಿಡದ ಎಲೆಯ ಮೇಲೆ ನೀವು ಆ ವ್ಯಕ್ತಿಯ ಚಿತ್ರವನ್ನು ಬರೆಯಬೇಕು. ಆ ವ್ಯಕ್ತಿ ಅಂತ ಅಂದರೆ ನಿಮ್ಮ ಶತ್ರು. ಹಾಗೆ ಒಂದನ್ನು ಗಮನದಲ್ಲಿಡಿ, ಎಕ್ಕದ ಎಲೆ ಅಂದರೆ ಅದು ಬಿಳಿ ಎಕ್ಕದ ಎಲೆಯೇ ಆಗಬೇಕು. ನೀವು ಯಾವ ವ್ಯಕ್ತಿಯನ್ನು ನಿಮ್ಮಿಂದ ದೂರ ಮಾಡಬೇಕು ಅಂತ ಅನ್ಕೋತೀರಾ ಅವರನ್ನು ನೆನ ನೆನಪಿಸಿಕೊಂಡು ಆ ವ್ಯಕ್ತಿಯ ಚಿತ್ರವನ್ನು ಎಕ್ಕದ ಎಲೆಯ ಮೇಲೆ ಬಿಡಿಸಬೇಕು. ಆ ಒಂದು ಚಿತ್ರಕ್ಕೆ ಮೂಗು, ಬಾಯಿ ಎಲ್ಲವನ್ನ ಬರೆದು ಕೆಳಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಬೇಕು. ನಂತರ ಶತ್ರುನಾಶ ನಿವಾರಣೆ ಅಂತ ಬರೆಯಬೇಕು. ಮತ್ತೆ ಹೆಸರಿನ ಮುಂದೆ ಕ್ಲೀಂ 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 ಅಂತ ಬರೆದು ನಂತರ ನಿಂಬೆ ಹಣ್ಣಿನ ಮೇಲೆ ಸೂರ್ಯನ ಆಕಾರದ ಚಿತ್ರವನ್ನು ಬರೆಯಬೇಕು. ಇದು ನೀವು ಸೂರ್ಯದೇವನನ್ನು ಆಹ್ವಾನಿಸಿದ ಹಾಗೆ. ಆಗ ಈ ತಂತ್ರ ಕೆಲಸ ಮಾಡುತ್ತೆ. ಮತ್ತೊಮ್ಮೆ ನಿಂಬೆ ಹಣ್ಣಿನ ಮೇಲೆ ಸೂರ್ಯನ ಚಿತ್ರವನ್ನು ಬರೆಯಿರಿ. ಅಂದರೆ ಎರಡು ಸೂರ್ಯನ ಆಕಾರವನ್ನು ಬರೆದುಕೊಳ್ಳಿ. ನಿಮ್ಮ ಶತ್ರುಗಳ ಹೆಸರನ್ನು ಬರೆಯಿರಿ. ನಂತರ ಅದಕ್ಕೆ ಒಂದು ದಾರವನ್ನು ಸುತ್ತಿ. ಆನಂತರ ಕರ್ಪೂರವನ್ನು ಎಕ್ಕದ ಗಿಡದ ಎಲೆಯ ಮೇಲೆ ಸುಡಬೇಕು. ನೀವು ಹೇಗೆ ಸುಡುತ್ತೀರೋ ಹಾಗೆ ನಿಮ್ಮ ಶತ್ರು ನಿಮ್ಮಿಂದ ದೂರವಾಗುತ್ತಾರೆ. ನಿಮಗೆ ಯಾವುದೇ ರೀತಿಯ ತೊಂದರೆ ಕೊಡುವುದಿಲ್ಲ. ಕರ್ಪೂರವನ್ನು ಸುಡೋ ಸಮಯದಲ್ಲಿ ನಿಮ್ಮ ಶತ್ರುವನ್ನು ನೆನಪಿಸಿಕೊಂಡು ನಿಂಬೆ ಹಣ್ಣಿನ ಮೇಲಿಟ್ಟು ಸುಡಬೇಕಾಗುತ್ತೆ. ಸುಟ್ಟು ಆದ ನಂತರ ನಿಮ್ಮ ಶತ್ರುಗಳು ನಡೆಯುವ ಜಾಗದಲ್ಲಿ ಎಸೆದು ಬಿಡಿ. ನೆನಪಿನಲ್ಲಿ ಇಡಿ, ಈ ಎಲೆಯಲ್ಲಿ ಅಂದರೆ ಎಕ್ಕದ ಎಲೆಯಲ್ಲಿ ಅಥವಾ ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಯಾವುದೇ ಕಾರಣಕ್ಕೂ ಬರೆಯಬಾರದು. ಈ ತಂತ್ರವನ್ನು ಒಮ್ಮೆ ಮಾಡಿ ನೋಡಿ, ಇದರ ಒಳ್ಳೆಯ ಫಲ ನಿಮಗೆ ಸಿಗುತ್ತದೆ. ಶತ್ರು ಕಾಟದಿಂದ ಪಾರಾಗಬಹುದು. ಇನ್ನೊಂದು ಪರಿಹಾರ ಹೀಗಿದೆ ನೋಡಿ ಸ್ನೇಹಿತರೆ. ಹಸುವಿನ ಅಥವಾ ಎಮ್ಮೆಯ ಸಗಣಿಯನ್ನು ತೆಗೆದು ಬಂದು ಅದನ್ನು ಒಣಗಿಸಬೇಕು. ಹಸು ಎಂದರೆ ಸೀಮೆ ಹಸು ಆಗಬಾರದು ಸ್ನೇಹಿತರೆ, ನಾಟಿ ಹಸು ಆದರೆ ತುಂಬ ಒಳ್ಳೆಯದ್ದು. ಸಗಣಿಯನ್ನು ಒಣಗಿಸಿದ ನಂತರ ಒಂದು ನಿಂಬೆಹಣ್ಣನ್ನು ತೆಗೆಯಬೇಕು. ಆ ನಿಂಬೆಹಣ್ಣನ್ನು ಸಂಪೂರ್ಣವಾಗಿ ಕಟ್ಟು ಮಾಡಬಾರದು, ಬದಲಾಗಿ ನಾಲ್ಕು ಭಾಗದಲ್ಲಿ ಸ್ವಲ್ಪ ಕಟ್ಟು ಮಾಡಬೇಕು. ನಿಂಬೆಹಣ್ಣನ್ನು ಕಟ್ಟು ಮಾಡೋಕ್ಕೂ ಮುಂಚೆ ನಿಮಗೆ ತೊಂದರೆ ಕೊಡುವ ಶತ್ರುವಿನ ಹೆಸರನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ಆ ನಿಂಬೆ ಹಣ್ಣಿನ ಮೇಲೆ ಅವರ ಹೆಸರನ್ನು ಬರೆಯಬೇಕು. ಈ ರೀತಿಯಾಗಿ ಅವರ ಹೆಸರನ್ನು ಬರೆದು ನಾಲ್ಕು ಕಟ್ ಭಾಗವಾಗಿ ಕಟ್ಟು ಮಾಡಿದ ನಂತರ ಕಲ್ಲು ಉಪ್ಪನ್ನು ಸಂಪೂರ್ಣವಾಗಿ ಆ ನಿಂಬೆಹಣ್ಣಿನ ಒಳಭಾಗದಲ್ಲಿ ಇಟ್ಟು ನಿಂಬೆಹಣ್ಣಿನ ಮತ್ತು ಸಗಣಿಯನ್ನು ಸಂಪೂರ್ಣವಾಗಿ ಅಗ್ನಿಸ್ಪರ್ಶ ಮಾಡಿ ಸುಡಬೇಕು. ಈ ಪ್ರಯೋಗವನ್ನು ಮಾಡಿದ ಸ್ವಲ್ಪ ಹೊತ್ತಿನಲ್ಲಿ ನಿಮ್ಮ ಶತ್ರು ಯಾವುದಾದರೂ ತೊಂದರೆಗೆ ಸಿಕ್ಕಿ ಹಾಕಿಕೊಂಡು ವಿಲವಿಲ ಅಂತ ಒದ್ದಾಡೋದನ್ನು ನೀವು ಕಣ್ಣಾರೆ ನೋಡಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಿಂದ ದೂರ ಹೋಗಿ ಸಂಪೂರ್ಣ ನಿಮ್ಮ ತಂಟೆಗೆ ಬರುವುದನ್ನೇ ನಿಲ್ಲಿಸಿಬಿಡುತ್ತಾರೆ. ಮನುಷ್ಯ ಅಂದ ಮೇಲೆ ಶತ್ರುಗಳು, ಹಿತಶತ್ರುಗಳು, ಮಿತ್ರರು ಇರೋದು ಸಾಮಾನ್ಯ. ಆದರೆ ಕೆಲವು ಶತ್ರುಗಳು ನಿಮ್ಮನ್ನು ನಾಶ ಮಾಡೋಕೆ ಕಾಯುತ್ತಾ ಇರುತ್ತಾರೆ. ಅಂಥವರು ನಿಮ್ಮ ತಂಟೆಗೆ ಬರಬಾರದು ಅಂದರೆ ಈ ತಂತ್ರ ಮಾಡಿ ನೋಡಿ. ಒಂದು ನಿಂಬೆ ಹಣ್ಣಿನ ಮೇಲೆ ಶತ್ರುವಿನ ಹೆಸರನ್ನು ಬರೆಯಿರಿ. ನಂತರ ಆ ನಿಂಬೆ ಹಣ್ಣನ್ನು ಎರಡು ಭಾಗ ಮಾಡಿ ಅದರ ಮೇಲೆ ಶತ್ರು ವಿನಾಶಕ ಅಂಜನವನ್ನು ಹಾಕಿ. ಆ ನಿಂಬೆ ಹಣ್ಣನ್ನು ತಟ್ಟೆಯಲ್ಲಿ ಇಟ್ಟು ಮನೆಯ ಮೂಲೆಯಲ್ಲಿ ಇಟ್ಟಿ. ಆ ನಿಂಬೆಹಣ್ಣನ್ನು ಸಂಪೂರ್ಣವಾಗಿ ಒಣಗಿದ ಮೇಲೆ ಅದನ್ನು ಸುಡಬೇಕು. ಆ ಬೂದಿಯನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು. ಹೀಗೆ ಮಾಡಿದರೆ ನಿಮಗೆ ಕಾಟ ಕೊಡುವ ಶತ್ರುಗಳು ನಿಮ್ಮ ತಂಟೆಗೆ ಬರುವುದಿಲ್ಲ. ಶತ್ರುಗಳ ತೊಂದರೆಗೆ ಇನ್ನೊಂದು ಪರಿಣಾಮಕಾರಿ ಪರಿಹಾರ ಹೇಗಿದೆ. ಮೊದಲಿಗೆ ನಿಮಗೆ ಯಾರು ತೊಂದರೆ ಕೊಡುತ್ತಾರೋ ಅವರ ಹೆಸರನ್ನು ಬೆಳ್ಳುಳ್ಳಿಯ ಮೇಲೆ ಬರೆಯಬೇಕು. ಎಕ್ಕದ ಎಲೆ shaneshwara ನಿಗೆ ತುಂಬ ಶ್ರೇಷ್ಠವಾದ ಎಲೆಯಾಗಿದೆ. ಆದ್ದರಿಂದ ಈ ಎಕ್ಕದ ಎಲೆಯ ಮೇಲೆ ಒಂದು ಮಂತ್ರವನ್ನು ಬರೆಯಬೇಕು. ಈ ಉಪಾಯವನ್ನು ಮಂಗಳವಾರ ಹಾಗೂ ಶನಿವಾರ ದಿನದಂದು ಮಾತ್ರ ಮಾಡಬೇಕು. ಮಂತ್ರ ಹೀಗಿದೆ ನೋಡಿ. ಓಂ ಶ್ರೀ ಚಾಮುಂಡಾಯ ಚಿತಭಸ್ಮ ಸಿದ್ಧಿಫಲ ಕ್ಲೀ ರಕ್ಷಿತೆ. ತದನಂತರ ನಿಮ್ಮ ಶತ್ರುವಿನ ಹೆಸರನ್ನು ಬರೆದಿದ್ದ ಬೆಳ್ಳುಳ್ಳಿಯನ್ನು ಮಂತ್ರವನ್ನು ಬರೆದಿದ್ದ ಎಕ್ಕದ ಎಲೆಯ ಮೇಲೆ ಇಡಬೇಕು. ಇದರ ಬಳಿಕ ಸ್ವಲ್ಪ ಕಲ್ಲು ಉಪ್ಪನ್ನು ತೆಗೆದುಕೊಂಡು ಎಕ್ಕದ ಎಲೆಯ ಮೇಲೆ ಇಟ್ಟಿರೋ ಬೆಳ್ಳುಳ್ಳಿಯ ಮೇಲೆ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿದ ಬಳಿಕ ಅದರ ಮೇಲೆ ಕುಂಕುಮ ಹಾಗೂ ಅರಿಶಿನವನ್ನು ಹಾಕಬೇಕು. ಇಷ್ಟು ಆದ ಬಳಿಕ ಶತ್ರುಗಳು ಓಡಾಡೋ ಜಾಗದಲ್ಲಿ ಎಕ್ಕದ ಎಲೆಯನ್ನು ಹಾಕಿ ಬರಬೇಕು. ಇದನ್ನು ಸರಿಯಾದ ಮಾರ್ಗದಲ್ಲಿ ಮಾಡಿದರೆ ಶತ್ರುಗಳು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಸುಳಿಯೋದೇ ಇಲ್ಲ, ಹಾಗೆ ಶಾಶ್ವತವಾಗಿ ದೂರವಾಗುತ್ತಾರೆ. ಸ್ನೇಹಿತರೆ, ಶತ್ರುಗಳು ಯಾರಿಗೆ ತಾನೇ ಇರೋದಿಲ್ಲ. ಎಲ್ಲಿ ಕೇಳಿದರೂ ನನಗೆ ಅವರಿಂದ ಹೀಗೆ ತೊಂದರೆ ಆಗುತ್ತಿದೆ, ನಮ್ಮ ಪಕ್ಕದ ಮನೆಯವರಿಂದ ತೊಂದರೆ ಆಗುತ್ತಿದೆ, ನಮ್ಮ ಹಿತಶತ್ರುಗಳಿಂದ ತೊಂದರೆ ಆಗುತ್ತಿದೆ, ನಮ್ಮ ಸಂಬಂಧಿಗಳಿಂದ ನನಗೆ ತುಂಬಾ ತೊಂದರೆ ಆಗುತ್ತಿದೆ, ಕೆಲಸದ ಜಾಗದಲ್ಲಿ ತೊಂದರೆ ಕೊಡುತ್ತಿದ್ದಾರೆ, ನನ್ನ ಬಾಸಿಂದ ತೊಂದರೆ ಆಗುತ್ತಿದೆ ಹಾಗೂ ಇನ್ನು ನಾನಾ ರೀತಿ ಹೇಳುತ್ತಾರೆ. ಅದಕ್ಕೆ ಅವರಿಗಾಗಿಯೇ ಈ ವಿಡಿಯೋದಲ್ಲಿ ತುಂಬ ಅನುಕೂಲವಾದಂತಹ ಸಣ್ಣ ಪುಟ್ಟ ರೆಮಿಡಿಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಈ ಮಂತ್ರ ಇಷ್ಟು ಚಿಕ್ಕದು ಅಥವಾ ಇದು ಕೆಲಸ ಮಾಡುತ್ತದೆಯಾ ಎನ್ನುವ ಅನುಮಾನ ಬೇಡ ಸ್ನೇಹಿತರೆ. ಏಕೆಂದರೆ ಇದು ಚಾಮುಂಡಿ ದೇವಿಗೆ ಸಂಬಂಧಪಟ್ಟಂತಹ ಮಂತ್ರ. ಖಂಡಿತವಾಗಿಯೂ ಇದು ಪವರ್ಫುಲ್ ಆದಂಥ ಮಂತ್ರ. ಖಂಡಿತ ಕೆಲಸ ಮಾಡೇ ಮಾಡುತ್ತದೆ ಹಾಗೂ ಒಳ್ಳೆ ಫಲ ಸಿಕ್ಕೇ ಸಿಗುತ್ತದೆ. ಆ ಕೆಲಸವನ್ನು ಮಾಡುವ ಮೊದಲು ಅನುಮಾನವನ್ನು ಇಟ್ಟುಕೊಳ್ಳದ ಹಾಗೆ ಯಾವುದೇ ಕೆಲಸವನ್ನು ಮಾಡಿದರೂ ಅದರ ಫಲ ಖಂಡಿತ ನಮಗೆ ಸಿಗುತ್ತದೆ.
ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡದೆ ಮೊದಲೇ ನಾವು ಅನುಮಾನದಿಂದ ಶುರು ಮಾಡಿದರೆ ಯಾವುದೇ ಕಾರಣಕ್ಕೂ ಆ ಕೆಲಸವಾಗಲಿ ಆ ಮಾಡಿದ ಫಲವಾಗಲಿ ನಮಗೆ ಸಿಕ್ಕುವುದಿಲ್ಲ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಬೆಂಬ.